ಅಯ್ಯ, ಮುಂದೆ ಮುಂದೆ ನಾನೇ ಬರ್ತಿದ್ದೀನಿ, ಇನ್ನೊಂದು ಬಗ್ಗೆ ಬರಂಗಿಲ್ಲ. ಲೈ, ಯಾಕೆಲೆ ಬರೋನೋ ಬೇಡೋ ಬರೋನೋ ಬೇಡೋ ನಂಗೆ ಬರ್ತಿದೀಯಾ? ಬೇಗ ಬೇಗ ಬಾರಲಿ, ನಿಮ್ಮ ಮತ್ತೆ ಮನೆ ನಾನೇ ಮುಂಚೆ ಬಂದಲ್ಲೋ. ಲೇ, ಒಳ ಪುಕ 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 ಅಂತೈತೆ ಕಣ್ಲೆ, ಹೆಂಗ್ ಹೋಗೋದೋ ಏನೋ ಅಂತಂದು ಭಯ ಬರ್ತೈತೆ ಕಣ್ಲೆ. ನೀನೆ ಒಂಚೂರು ಮುಂದೆ ಹೋಗ, ನಾನು ಹಿಂದೆ ಬರ್ತೀನಿ ಕಣ, ನೀನೇ ಹೋಗ ಮುಂದೆ. ಹ್ಞೂ, ಯಾಕೆ ಬಂದ್ಬಿಡು, ನಿಮ್ಮತ್ತೆ ಊರಿಗಿನ ಮುಂಚೆ ನನ್ನ ಮಕ್ಕ ಕಿರೀರಿ ಅಂತ ನಾ ಬರ್ಕೆ ತಗೊಂಡು. ಹ್ಞೂ, ಬಂದ್ಬಿಡು. ಯಾಕೆ ತಪ್ಪು ಮಾಡಿರೋ ನೀನು, ಮದುವೆ ಬೇಕಾಗಿರೋ ನೀನು, ನಾನೇ ಹೋಗ್ಲಿ ಮುಂದೆ, ಬಾರೋ ಮುಂದೆ. ಲೇ, ಫ್ರೆಂಡಿಗೆ ಇಷ್ಟು ಮಾಡೋಕ್ಕಾಗಲ್ಲೇನೋ, ನೀನೆಂತ ಫ್ರೆಂಡು? ಫ್ರೆಂಡಾಗ ಅವತ್ತಿಗೆ ನೀಂತ ಗಣಂತರಿ ಕೆಲಸ ಮಾಡ್ಕೊಂಡ್ರು ನಿನ್ನ ಜೊತೆಗೆ ಬಂದಿರೋದಿಲ್ಲಿ. ಬಂದ್ಬಿಡು, ಯಾಕೆ ಇನ್ನೂ ಬರ್ತೀನಿ ಮುಂದ್ಗಡೆ. ಹ್ಞೂ ಸರಿನಪ್ಪ, ಆತಾಗ ನಾನೇ ಹೋಗ್ತೀನಿ ಮುಂದೆ.
ಪಾರಿ, ಲೇ ಪಾರಿ, ಏನೇ ಫೋನ್ ಮಾಡಿದ್ದ ಅವನಿಗೆ? ಅಲ್ಲೇ 6 ಗಂಟೆ ಓದ್ತದಲ್ಲೇ, ಇನ್ನೂ ಬಂದಿಲ್ಲ. ಅಮ್ಮ ಹೇಳಿದೆ ಕಣಮ್ಮ, ಬರ್ತೀನಿ ಗದ್ದೆ ಕೆಲಸ ಮುಗಿಸಿ ಅಂತ ಹೇಳಿದ್ದ. ಮತ್ತೆಲ್ಲಿ ಇಷ್ಟೊತ್ತಲ್ಲಿ ಬಂದಿಲ್ವಲ್ಲ? ಬರ್ತಾನೇನೋ ತಡಿ ನೋಡೋಣ. ನಿಮ್ಮ ಅಪ್ಪ ಎಲ್ಲೋಗೈತೆ? ಅಪ್ಪಯ್ಯ ದನಿಗೆ ಮೇವಾಗ್ತೈತೆ ಕಣಮ್ಮ. ಹ್ಮ್ ಸರಿ.
ಮಗ ಭಯವಾಗ್ತೈತಲ್ಲೋ, ನಿಮ್ಮ ಅತ್ತೆ ಅಲ್ಲಿ ರಣಚಂಡಿ ಆಗೋಳಲ್ಲೋ, ಅಲ್ಲಿ ಜೋರ್ ಜೋರ್ ಮಾಡ್ತಾಳಲ್ಲೋ, ಅವ್ನು ಎಲ್ಲಿ ಬಂದಿಲ್ಲ ಅವ್ನು ಎಲ್ಲಿ ಬಂದಿಲ್ಲ ಅಂತಂದು. ಮಗ ನಿಂಗೆ ಐತಿ ಇವತ್ತು ಮಾರಿ ಹಬ್ಬ, ನಿನ್ ಜೊತೆ ನನಗೂ ಐತೆ. ಲೇ, ಎಂಥ ಕೆಲಸ ಮಾಡ್ದೋ, ನನ್ನ ತನ್ ಸಿಗಾಕಿಸ್ಕೊಟ್ಟಲ್ಲೋ ಬಡ್ಡಿ ಮಗ್ನೇ. ಲೇ, ನಂಗೆ ಟೆನ್ಷನ್ ಹತ್ಕೊಂಡು ಸಾಯ್ತೈತೆ ಈ ನನ್ನ ಮಗಂದು ಒಳ್ಳೆ ಇಲ್ಲಿ. ಅತ್ತೆ ಅತ್ತೆ
ಅಮ್ಮ ಅರಡಮ್ಮ, ರವಿ ಬಂದ. ಹ್ಞೂ ಕೇಳಿಸ್ತು, ಅತ್ತೆ ಅತ್ತೆ ಅಂದಿದ್ದು.
ಅತ್ತೆ, ಏನೋ ಬರಕ್ಕೆ ಹೇಳಿದ್ರಂತಲ್ಲ.
ಅತ್ತೆ ಯಾರ್ದ ಅತ್ತೆ, ಯಾವಳದ ಅತ್ತೆ? ಅತ್ತೆ ಗಿತ್ತೆ ಅಂದಿದ್ದೇನೆ, ನಾಗ ಹೇಳ್ಬಿಡ್ತೀನಿ ಬಡ್ಡಿ ಮಗನೇ ನಿನ್ನ.
ಅತ್ತೆ, ಏನಿಲ್ಲ, ನಾನು ನಿಮ್ಮನ್ನ ಹಂಗೆ ಕರಿಬೇಕಲ್ಲ, ಅದಕ್ಕೆ ಹಂಗೆ ಕರೆದೆ.
ಏಯ್, ನೀನ್ಯಾರ ಜೊತೆ ಬಂದಿದ್ದೀರಾ? ನೀನ್ಯಾರ? ಆ ನಿನ್ಗೂ ಈ ಕೆಲಸ ಬಂದ ಯಾಕೆ ಬಂದಿದ್ಯಾ?
ಅಜ್ಜಿ, ನಾನು ಇವನ್ ಫ್ರೆಂಡು ನಾನು. ಇವನು ಬಾರೋ, ನಂಗೆ ಒಬ್ಬನಿಗೆ ಭಯವಾಗುತ್ತೆ, ಜೊತೆಗೆ ಹೋಗಿ ಒಬ್ಬನೇ ನಂಗೆ ಭಯ ಆಗುತ್ತೆ ಬಾರೋ ಅಂತ ಕರೆದ, ಅದಕ್ಕೆ ಜೊತೆಗೆ ಬಂದೆ.
ಅಜ್ಜಿ? ನಾನು ಈ ಕಡೆ ಅಜ್ಜಿ ತರ ಕಾಣ್ತಿದ್ದೀನಾ? ತೆಗೆದ್ ಮಗ ಕೊಡ್ತೆ ಅಂತಂದ್ರೆ ಏನಿಲ್ಲ ನಿನಗೆ. ಆ ಮುಖ ಯಾವ್ದು ಕಣ್ಣು ಯಾವ್ದು ಅಂತ ಗೊತ್ತಾಗ್ಬಾರ್ದು ನಿನಗೆ. ಆ ಹಂಗ್ ಕೊಟ್ಬಿಡ್ತೀನಿ ಹಾಕಿ. ನಾನು ಈ ಕಡೆ ಅಜ್ಜಿ ಕಣ್ಣ ಕಾಣ್ತಿದ್ದೀನಿ ನಿನಗೆ.
ಅಮ್ಮ, ಗಾಬ್ರಿಲಿ ಏನು ಅನ್ಬೇಕಂತ ಗೊತ್ತಾಗ್ಲಿಲ್ಲ, ಏನೋ ಅಜ್ಜಿ ಅಂತ ಕರೆದೆ, ತಪ್ಪಾಯ್ತು ಬಿಡಿ.
ಏಯ್, ಎಷ್ಟು ದಿನದಿಂದ ಕಾದಿದ್ದೋ, ಎಷ್ಟು ದಿನದಿಂದ ಕಾದಿದ್ದೆ? ಆ ನಮ್ಮಂತನ ತೆಗಿಬೇಕು, ನಮ್ಮ ಮಾನ ಮರ್ಯಾದೆ ಕಳಿಬೇಕು, ಬೀದಿ ತರಬೇಕು ಅಂತ ಎಷ್ಟು ದಿನದಿಂದ ನಿಮ್ಮ ಮನೆಯಲ್ಲೆಲ್ಲ ವಂಚಾಕಿದ್ರು? ಆ ಎಂಥ ನನ್ನ ಮಗನ ನೀನು? ಆ ನನ್ನ ಮಗನ ಹಾಳು ಮಾಡ್ಬಿಟ್ಟಲ್ಲ ನೀನು. ಆ ಲೋಫರ್ ನನ್ನ ಮಗನೇ.
ಅಮ್ಮ ಇಲ್ಲಮ್ಮ, ನಾನು ಪಾರಿ ಅರೆ 5 ವರ್ಷದಿಂದ ಪ್ರೀತಿಸ್ತಿದ್ವಮ್ಮ, ಏನೋ ಹೆಚ್ಚು ಕಮ್ಮಿ ಆಗಿ ಹಿಂಗಾಗ್ಬಿಟ್ಟಿದೆ. ಇಲ್ಲ, ನಾನು ಅಪ್ಪಯ್ಯನ ಅಮ್ಮಯ್ಯನ ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗ್ತೀನಮ್ಮ, ನಾನು ನನಗೆ ಇರಲ್ಲ.
ಇದೇನಿದು ಹಿಂಗ್ ಬಾಯ್ ಮಾಡ್ತವ್ರೆ? ಓ ಅಲ್ಲ, ಇದು 6 ಗಂಟೆ ಆಗ್ತಾ ಬಂತಲ್ವಾ? ಹಾ, ಅವನು ರವಿ ಬರ್ತಾನೆ ಅಂತ ಹೇಳಿದ್ರು, ಬಂದ್ಗಿಂದರೇನೋ, ಅದಕ್ಕೆ ನಮ್ಮ ಅತ್ತೆ ಹಿಂಗೆ ಗಂಟಾಡ್ಕೊತಾಳೆ. ತಡಿ ತಡಿ ಹೋಗೋಣ. ಇವನೇನು ಸುರ ಸುಂದರ ಇಬ್ರಾಗ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ. ಆ ನನ್ ಮಗ ಜುಟ್ ಬಿಟ್ಕೊಂಡವನಲ್ಲ, ಅವನ ಇಲ್ಲ ಇವನ ಗೊತ್ತೇ ಆಗ್ಲಿಲ್ವಲ್ಲ. ಅಲ್ಲ ಕಣೋ, ಆ ಮರ್ಯಾದಸ್ತ್ರ ಮನೆದು ಮಾಡೋ ಕೆಲಸ ಏನು ನೀವು ಮಾಡ್ರೆ ನೀವು? ಆ ಇವಳನ್ನು ಹಾಕೊಂಡ್ ಚಚ್ದಂಗೆ ನಿನ್ನೂ ಹಾಕೊಂಡ್ ಚಚ್ಚಿ ಬಿಡೋಣ ಅನ್ನೋ ಸಿಟ್ಟು ಬರ್ತೈತೆ ನನಗೆ. ಆ ನಮ್ಮ ಅಂತನದ ಮರ್ಯಾದೆನೇ ತೆಗೆದ್ಬಿಟ್ರಿ ಹಂಗೆ ನೀವಿಬ್ರು ಸೇರ್ಕೊಂಡು. ಥೂ, ನಿಮ್ ಜನ್ಮಕ್ಕಿಷ್ಟು. ಅಮ್ಮ ಬಿಡಮ್ಮ, ಹೋಗ್ಲಿ, ಎಷ್ಟು ಬೈತೀಯಾ? ಏನೋ ಆಗದ್ ಆಗೋಗ್ಬಿಟ್ಟೈತೆ. ಅವನು ಅವ್ರ ಮನೇಲಿ ಒಪ್ಸಿ ಮದುವೆ ಮಾಡ್ಕೊಂತೀನಿ ಅಂತ ಹೇಳಿದಾನೆ, ಬಿಡಮ್ಮ ಹೋಗ್ಲಿ. ನೀನ್ ಕಡೆ ಬೇವಸಿ ನೋಡಿ ನಿನ್ನಗೆ ನಿನ್ನ ನಿನ್ನ ಏರಿಕ್ ಬಿಡೋಣ ಅನ್ಸ್ಬಿಟ್ಟೈತೆ ನನಗೆ. ಅದರ್ಸಗೆ ನಿನ್ನ ಮಕ ನೋಡ್ರೆ ನನಗೆ ಹಂಗ ಅಂತ ಪಿತ್ತ ನೆತ್ತಿಗೆ ಎರ್ದಿರಂಗ ನನ್ನ. ನೀನ್ ನೋಡ್ಬಿಟ್ರಂಗ ನನಗೆ ಸಿಟ್ಟನೆ ಬರ್ತದಂಗೆ ನೀನ್ ನೋಡಿರಂಗೆ. ಓ, ನೀನೇನಪ್ಪ ಆ ಇದೆ ಕೆಲಸ ಮಾಡೋದು? ಆ ಏಸಿಂದ ಕರೀದೆ ಗೊತ್ತಾಗಲ್ಲ ನಿನಗೆ ಒಂದ್ ಸ್ವಲ್ಪನಾದ್ರೂ? ಆ ಇದೆ ಕೆಲಸ ಮಾಡ್ಬೇಕಾದ್ರೆ ನಿಂಗೆ ಅರಿವಿಲ್ವಾ ನಿನಗೆ? ಆ
ಅದೇ ಅಕ್ಕ, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ, ನಮಗೆ ಗೊತ್ತಿಲ್ಲದೆ ಆಗಿದ್ದ ತಪ್ಪು. ಇದನ್ನ ನಾನೇ ಸರಿ ಮಾಡ್ತೀನಿ. ನಮ್ಮ ಅಪ್ಪ ನಮ್ಮನ್ನು ಒಪ್ಪಿಸ್ಬಿಟ್ಟು ನಾನು ಪಾರಿನ ಮದುವೆ ಆಗ್ತೀನಿ. ನನಗೂ ಪಾರಿ ಬಿಟ್ಟು ಇರೋಷ್ಟು ಶಕ್ತಿ ನನಗಿಲ್ಲ.
ಏ ಪತಿ, ಹೋಗಿ ನಿಮ್ಮ ಮಾವ ಕರ್ಕಂಬ. ನಿಮ್ಮ ಮಾವ ಬೆಳಗಿಂದ ಕಾಯ್ತದ್ದು, ಯಾವ ಬರ್ತಾನೆ ಯಾವ ಬರ್ತಾನೆ ಅಂತಂದು. ಅದೇ ಮಾತಾಡ್ತಾನೆ ನಿಮ್ಮ ಮಾವ. ಅಯ್ಯ, ನನ್ನ ಮಗಳಿಗೂ ಮಾತಾಡೋಂಗಿಲ್ಲ, ನನ್ನ ಮಗಳು ಏನು ಹೇಳಂಗಿಲ್ಲ ಅಂತ ಹೇಳಿ ನಿಮ್ಮ ಮಾವ. ಅದೇನು ಹೇಳ್ತಾ ಕರ್ಕೊಂಬರಕ್ಕೆ ಹೋಗಿ. ಸರಿ, ಕರಿತೀನಿ ನೀವು. ಇಲ್ಲೇ ಕುಂತುತ್ತು, ಕರಿತೀನಿ ಇಲ್ಲಿಂದ ಬರ್ತತಿ. ಇಲ್ಲೇ ಕುಂತುತ್ತೆ, ಎಲ್ಲಿ ಪಡ್ಸಲೆ ಕುಂತುತ್ತೆ, ಕರಿತೀನಿ. ಮಮೋಯ್ ಮಮೋಯ್, ಬಾಯಿಲಿ, ಅವ್ನು ರವಿ ಬಂದಾನೆ. ಅಜೋ ಬಂದ ನೋಡು, ನಮ್ಮಂತನ್ನ ಬೀದಿ ತಂದನಲ್ಲ ಅವನು. ಹಾ, ಮನ ಮನ ಮರದಿನ ಅವ್ನು ಬಂದ ನೋಡು. ಬಾಯಿ ಸರ್ರೆಗೆ ಬಿಗಿ ಬಾಯಲ್ಲಿ ಹೇಳ್ತೀನಿ.
ಸಿದಿ, ನಿನ್ ರವಷ್ಟು ಬಾಯಿ ಮುಚ್ಕೊಂಡಿದ್ರೆ ಚೆನ್ನಾಗಿತ್ತು ನಿನಗೆ. ಇಲ್ಲಂದ್ರೆ ಅವನಿಗೆಲ್ಲ ಬಿಗಿಯೋದು ನಿನ್ನ ಸರಿಗೆ ಬಿಗಿದು ಬಿಡ್ತೀನಿ ನಿನ್ನ. ಸುಮ್ಮನೆ ನಿಂತ್ಕೊಳ್ಳಿ ಅವಳು.
ಎಲ್ಲ ನನ್ಗನರೇ ಆದ್ರಿ. ಆ ಇವ್ರು ಮಾಡ್ಕೊಂಡಿರೋ ಹಣೆ ಬರಕೆ ನೀನ್ ನನ್ನ ನೋಡಿತೀನಿ ಅಂತೀಯ ನೀನು? ಆ ಎಂತ ಮನುಷ್ಯ ನೀನು? ಆ
ಬಾಳ ಮಾತಾಡ್ಬೇಡ ಅಂದೆ ನಿನಗೆ, ಹೇಳ್ತಿದ್ದೀನಿ ನೋಡೀಗ.
ಬಾ, ಅದೇನ್ ಮಾತಾಡ್ತೀಯ, ಅದೇನ್ ಮಾಡ್ತೀಯ ಅಂತ ನೋಡ್ತೀನಿ ಬಾ. ನಾನು ಬಾಯಿ ಮಾತಾಡ್ ಬಾಯಿ.
ಅಲ್ಲಪ್ಪ ರವಿ, ಆ ನಿನ್ನಿಂದ ಕೆಲಸ ಮಾಡ್ಬೋದೆ ನೀನು? ಆ ನಿಮ್ಮಪ್ಪ ಊರಿಗೆ ಗೌಡಲ್ಲಪ್ಪ, ಆ ಪಂಚಾಯತಿಗೆ ನ್ಯಾಯ ಹೇಳ್ತಾ ನಿಮ್ಮಪ್ಪ, ಆ ಅಂತ ವಂಶದ ಗುಟ್ಟಿ, ಆ ನೀನ್ ಇಂಥ ಕೆಲಸ ಮಾಡ್ಬೋದ ನೀನು? ಆ
ಮಾಮ, ಇಲ್ಲ ಮಾಮ, ಅದು ನಾನು ಪಾರಿನೂ ಅಲ್ಲ 5 ವರ್ಷದಿಂದನೂ ಇಷ್ಟಪಡ್ತಿದ್ವಿ. ಅಲ್ಲೇ ಸ್ಕೂಲಿಗೆ ಹೋಗ್ತಿದ್ವಲ್ಲ ನಾವು, ಆವಾಗಲಿಂದನೂ ಇಷ್ಟಪಡ್ತಿದ್ವಿ. ಆದ್ರೆ ಏನು ಮಾಡೋಣ, ಹಿಂಗೆ ಎಡ್ವರ್ಟ್ ಆಗೋಗ್ಬಿಡ್ತು ನಮ್ಮ ಜೀವನದಾಗೆ. ಅರೆ ನಾನು ಅವ್ಳು ಕೈ ಬಿಡಲ್ಲ ಮಾಮ, ನಾನು ಮದುವೆ ಆಗ್ತೀನಿ. ನನಗೊಂದು 4 ದಿನ ಟೈಮ್ ಕೊಡ್ರಿ ಸಾಕು.
ಹೌದೇನು? ಅಲ್ಲಿ ಸ್ಕೂಲ್ ನಡೆಸ್ತಿದ್ದೆ ನೀವು ಕೈಯಾಟನ? ಬಾರಿ ಇದಿದ್ದೀರ ಬಿಡ್ ನೀವು, ಬಾಳ ಮುಂದುವರ್ತಿದ್ದೀರಾ.
ಎಲ್ಲ ಸಾಲ್ವ್ ಆಗ್ಬೇಕ್ರಿ. ಏ ಮುಂದೆ ನನ್ನಲ್ಲಿ ನಂದೆಲ್ಲಿ ಇಡ್ಲಪ್ಪ, ನಂದೊಂದು ಮೂಗಿಟ್ಟು ಉದ್ದ ಐತೆ, ತಂದು ಎಲ್ಲಿ ಮೂರ್ಗಿ ಕಣಪ್ಪ ಅಂತಂದು ಏ ಒಬ್ಳು ಬರ್ತಾಳೆ, ಸುಮ್ಮನೆ ನಿಂತ್ಕೊಳ ಬಿಟ್ಟು.
ಏಯ್ ಏನಪ್ಪ, ನೀನ್ ಅಲ್ಲಿ ನಿಂತಿದ್ದೆ, ನೀನು ನೀನೇ ಗೊಣಗ್ತಿದೀಯಾ?
ಏಯ್, ಏನಿಲ್ಲಕ್ಕ, ಸುಮ್ಮನೆ ಒಂದು ಹಾಡು ಹೇಳ್ಕೊಂತಿದ್ದೆ.
ಆಡೇ ಟೈಮ್ ಏನಿದು? ಸುಮ್ಮನೆ ನಿಂತ್ಕ.
ಈಗ ಯಾವಾಗ ಮಾತಾಡ್ತೀಯಪ್ಪ ನಿಮ್ಮ ಮನೆಗೆ? ಹಾ, ನಿಮ್ಮಪ್ಪ ನಿಮ್ಮಮ್ಮ ನೀನೇ ಕರ್ಕೊಂಬರ್ಬೇಕು. ನಾನು ನಿನಗೆ 10 ದಿನ ಟೈಮ್ ಕೊಡ್ತೀನಿ. ಆ, ಇನ್ನು 10 ದಿವಸದೊಳಗಾಗಿ ನೀನು ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ನಮ್ಮ ಮನೆಗೆ ಬರ್ಬೇಕು ಏನ್ ಕೇಳಕ್ಕೆ. ಆ, 10 ದಿನದ ಮೇಲೆ ಆದ್ರೆ ನಾವೇ ನಿಮ್ಮಂತಕ್ಕೆ ಬಂದು ನಿಮ್ಮ ಅಪ್ಪನ ಕಂಡು ಅದೇನೈತೆ ಅದು ಮಾತಾಡ್ತೀವಿ, ಇಲ್ಲ ಪಂಚಾಯತಿಗೆ ಹಾಕಿಸ್ತೀನಿ ನೋಡು, ಹೇಳಿದೀನಿ.
ಏ ಪಂಚಾಯತಿಗೆಲ್ಲ ಬೇಡ ಮಾಮ, ಪಂಚಾಯತಿಗೆ ಹೋದ್ರೆ ದೊಡ್ಡ ವಿಚಾರ ಆಗುತ್ತೆ, ಏನು ಬೇಡ. ನಾನು ನಮ್ಮ ಅಪ್ಪ ಅಮ್ಮನ ಹೆಂಗಾರ ಮಾಡಿ ಮಾತಾಡಿ ಒಪ್ಪಿಸಿ ನಾನು ನನ್ನ ಪಾರಿ ಮದುವೆ ಆಗ್ತೀನಿ. ನಂಗೊಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಒಂದು 10 ದಿನನೇ ಅಂತ ಹೇಳಿದ್ರಲ್ಲ, 10 ದಿನದೊಳಗಾಗಿ ನಾನು ಅಲ್ಲಿ ಅಪ್ಪ ಅಮ್ಮನ ಮಾತಾಡಿ ಕರ್ಕೊಂಬತ್ತೀನಿ ನಾನು.
ಕರ್ಕೊಂಡ್ ಬರ್ದಂಗ ಒಂದ್ ಇರು ನೀನು. ಆ, ನಿನ್ನೇನಿಲ್ಲ, ನೀನ ಪಂಚಾಯತಿಗೆ ಹಾಕ್ಸಿ ಆ ಈ ನಮ್ಮನ್ವ ನಿಮ್ಮ ಮಾನ ಹರಾಜಾಕ್ಬಿಡ್ತೀನಿ ನಿಮ್ಮ ಅಂತನದ್ದು.
ಸುಮ್ಮನೆ ನಿಂತ್ಕಳೆ, ಸುಮ್ಮನೆ ನಿಂತ್ಕಳೆ ಅಂತಂದು ಹೇಳ್ತೀನಿ. ಆ, ಎಷ್ಟು ಹೇಳಿದ್ರು ಮಾತಾಡ್ತೀಯ ನೀನು ಬಡ್ಡಿ. ಆ, ಎಷ್ಟೇ ಕೋಪ ನಿನಗೆ? ಸುಮ್ಮನೆ ನಿಂತ್ಕಳೆ ಇಲ್ಲಿ ಮಂತಂದ ನೀನು ಮುಖ್ಯಸ್ಥ ಇಲ್ಲ ಮಾತಾಡ್ತೀನಿ ಅಂತ ನೀವು ಇವಳೇ ಹೇಳ್ ಬರ್ತಾಳೆ ಮಾತಾಡಕ್ಕೆ. ಸುಮ್ಮನೆ ನಿಂತ್ಕಳೆ ಅಂದ್ರೆ.
ಮಮ್ಮ, ನೀನೇ ಕತೆ ನೋಡ್ತಿದೀಯಾ? ಆ, ಇವ್ರು ಮಾತಾಡಿದ ಹಣೆ ಬರಕ್ಕೆ ಸುಮ್ಮನೆ ನಿಂತ್ಕ, ನೀನೇ ನೋಡ್ತೀಯ?
ಈಗ ಸುಮ್ಮನೆ ಅಂದ್ರೆ ಎಲ್ಲರಿಗೂ ಒಂದೊಂದು ಏಟ್ ಬೀಳ್ತವೆ ಈಗ ಮನೆಗಿದ್ದಾರೆಲ್ಲ.
ಅಲ್ಲ ಚಾ, ನೀನ್ ತಪ್ಪು ಮಾಡ್ಕೊಂಡಿರೋ ಅವರು. ನಾನು ಅದಕ್ಕೆ ನನ್ನ ಮಗಳ ಪರವಾಗಿ ಮತ್ತೆ ಅವನೇನೋ ಕೈ ಕೊಟ್ಟು ಓಡೋದಂದ್ರೆ ಏನ್ ಮಾಡ್ತೀಯಾ? ಅವಳು ಬೇರೆ ಹಿಂಗ ಕುತ್ಕೊಂಡವಳೆ. ನಾನ್ ನಂದು ಹೇಳಕ್ ಬಂದ್ರೆ ನನ್ನ ತಾಯಿ ಸಂಕಟ ಯಾರು ಕೇಳ್ತಾರೆ? ನೀನ್ ನನ್ನೇ ಹೊಡಿತೀಯಲ್ಲ ನೀನು. ನಿನ್ ಕೈ ಸೇದೋಗ್ತದ ನಿಂದು.
ಈಗ ಹೆಚ್ಚಿಗೆ ಮಾತಾಡಿದ್ರೆ ಇನ್ನೂ ನಾಲ್ಕು ಬರ್ಸ್ತೀನಿ ನಿನ್ನ. ಸುಮ್ಮನಿರ್ಬೇಕು, ಹೇಳ್ತೀನಿ ನೋಡು.
ಅಪ್ಪಯ್ಯ, ಸ್ವಲ್ಪ ಸಮಾಧಾನ ಮಾಡ್ಕಪ್ಪಯ್ಯ. ಅಮ್ಮಂಗೆ ಯಾಕೆ ಹಂಗ್ ಹೊಡಿತೀಯ, ಬೈತೀಯ? ತಾಯಿ, ನಿನ್ನ ಅರ್ಧರ ಕರ್ಮಕ್ಕೆ ಎಲ್ಲಾದನ್ನು ಕೇಳ್ಬಿಟ್ಟು ನಾನು ಮಾಡಿಸ್ಕೊಂಡಿ ಕಣವ ಮರ್ಯಾದಿನ. ನೀನ್ ಸುಮ್ಮನೆ ನಿಂತ್ಕೊಂಡ್ಬಿಡು, ಅದ್ರಷ್ಟು ಒಳ್ಳೇದೇ ಅದು ಇಲ್ಲ. ಸುಮ್ಮನೆ ನಿಂತ್ಕೊಂಡ್ಬಿಡು, ನಿನ್ಗೆ ಹೇಳಿದೀನಿ ನೋಡು.
ನಮ್ಗಳು ಹಣೆ ಬರಕ್ಕೆ ನೀವು ಯಾಕೆ ಹಂಗೆ ಹೊಡೆದಾಡ್ತೀರಾ? ನಾನು ಇನ್ನೊಂದು 10 ದಿನ ಟೈಮ್ ತಗೊಂಡಿದ್ದೀನಲ್ವಾ, 10 ದಿನದಲ್ಲಿ ನಾನು ಇದನ್ನು ನಾನು ಮಾಡ್ತೀನಿ. ಅವ್ರು ನಮ್ಮ ಅಪ್ಪ ಅಮ್ಮ ಒಂದು ಪಕ್ಷ ಒಪ್ಲಿಲ್ಲ ಅಂತಂದ್ರೂ ನಾವು ಹೊರಗಡೆ ಹೋಗೋದ್ರೂ ನಾವು ಮದುವೆ ಆಗ್ತೀವಿ. ನಿಮ್ಮ ಮಗಳು ಕೈ ಮಾತ್ರ ನಾನು ಬಿಡೋದಿಲ್ಲ.
ಸರಿ, ಹಂಗಿದ್ರೆ ಆಣೆ ಮಾಡಪ್ಪ, ಆಣೆ ಮಾಡು.
ನಿಮ್ಮ ಮಗಳನ್ನ ನಮ್ಮ ಮೂಲೆಗಿರೋ ಆಂಜನೇಯ ಸ್ವಾಮಿ ದೇವ್ರ ಸತ್ಯವಾಗ್ಲೂ ನಾನು ಇನ್ನೊಂದು 10 ದಿನದಾಗಿ ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ತೀನಿ. ಅವ್ರು ಇನ್ ಪಕ್ಷ ಅವ್ರು ಒಪ್ಲಿಲ್ಲ ಅಂತಂದ್ರು ನಾನು ನಿಮ್ಮ ಮಗಳು ಕೈ ಬಿಡ್ತೀನಿ, ನಿಮ್ಮ ಮಗಳು ನಾನು ಮದುವೆ ಆಗ್ತೀನಿ. ಇದು ಆಂಜನೇಯ ಸ್ವಾಮಿ ಆಣೆ ಆಗ್ಲೂ ಸತ್ಯ ಸತ್ಯ ಸತ್ಯ.
ಸರಿ, ನಂಬೋದಾ?
ಆಣೆ ನಿಟ್ಟ ಮೇಲೆ ನಂಬೋದಂತ ಕೇಳಿದ್ರೆ ಹೆಂಗ್ ಮಾಮ? ನಂಬಿ.
ನಮ್ಮೂರಾಗಿರೋ ಆಂಜನೇಯ ಸ್ವಾಮಿ ಸತ್ಯವಂತನಪ್ಪ. ನೀ ನಂಗೆ ಕೈ ಕೊಟ್ಟಿದ್ಯ ಅಂತಂದ್ರೆ ನಿನ್ನ ಮಾಡ್ಬೇಕಾದ ಶಾಸ್ತಿ ಮಾಡ್ತಾನೆ.
ಕೈ ಕೊಡಲ್ಲ ಮಾಮ, ನಾನು ಯಾಕೆ ಕೈ ಕೊಡ್ಲಿ? ಇನ್ನು ಯಾವ್ಯಾವ ಪರಿಯಿಂದ ನಿಮಗೆ ಹೇಳಿ.
ಸರಿ ಆತಗ, ಇನ್ನೊಂದು 10 ದಿನ ಬಿಟ್ಟು ಕರ್ಕೊಂಬ ನಿಮ್ಮ ಅಪ್ಪ ಅಮ್ಮನ.
ಹ್ಞೂ ಸರಿ ಮಾಮ.
ಸರಿ, ಮೊದಲ ಸರಿ ಬಂದಿದ್ಯಾ? ಏಯ್ ಪದಿ, ಹೋಗಮ್ಮ, ಎರಡು ಕಾಪಿ ಇಟ್ಕೊಂಬರಕ್ ಹೋಗಿ ಅವ್ರಿಗೆ.
ಅಯ್ಯೋ, ಈ ಮಾಮ ಒಂದು ಜಗತ್ ಮೆಚ್ಚಂತ ಕೆಲಸ ಮಾಡೋರೆ ನಂಗೆ ಇಲ್ಲಿ ಕಾಪಿ ಇಟ್ಕೊಂಬೆ ಅಂತ ಹೇಳ್ತತೆ.
ಹೋಗಮ್ಮ, ಇನ್ನೇನು ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಹೋಗು.
ಅದು ಮಮ್ಮ, ಟೀ ಸೊಪ್ಪು ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ನಿಮ್ಮ ಮಗುಂಗೆ ಹೇಳಿದೀನಿ, ನಿಮ್ಮ ಮಗ ತರ್ತದಂತೆ, ಟೀ ಸೊಪ್ಪು ಇಲ್ಲ. ಏಯ್, ಅಲ್ಲಿ ಇಲ್ಲನೇ ಡಬ್ಬೆಗೆ ನಿನ್ನೆ ತರ್ಸ್ಕೊಂಡಿದ್ದೆ ಕಾಲ್ ಕೆಜಿ, ಇಲ್ಲ ಅಂತ ಹೋಗೋದಿಯಾ? ಹೋಗಿ ಇಟ್ಕೊಂಬರಗ ಹೋಗಿ ಎಲ್ಲರಿಗೂ ಕಾಪಿಯ ಮಾಡ್ಬೇಕಾಗುತ್ತೆ ಅಂತ ಎಷ್ಟು ಮೈಸೂರು ಬಿಟ್ಟು ಆಟ ಆಡ್ತೀನಿ ನೋಡಿ ನೀನು. ಆ ಅಯ್ಯೋ, ನೋಡಿರ್ಲಿಲ್ಲ. ಸರಿ ತಗ, ಆಯ್ತು, ಇಟ್ಕೊಂಡ್ ಬರ್ತೀನಿ.
ಅಯ್ಯೋ ಮಾಮ, ಅತ್ತೆ, ಬೇಡ, ನನಗೆ ಕಾಫಿ ಟೀ ಏನು ಬೇಡ. ನಾನು ಹೋಗಿ ಹೊರಡ್ತೀನಿ ನಾವು ಈಗ.
ಏ ಇರಪ್ಪ, ಮೊದಲ ಸರಿ ಬಂದಿದ್ಯಾ, it coffee ಇಕ್ತಾಳೆ, ಕುಡ್ಬಿಟ್ಟು ಹೋಗಂತೀರು.
ಬೇಡ ಬಿಡತ್ತೆ.
ಏನೋ ನಮ್ಮ ಮಗ್ಳಿಗೆ ಹಿಂಗೆ ಆತು ಅನ್ನೋ ಹೊಟ್ಟೆ ಉರಿಲಿ ನಾಲ್ಕು ಮಾತು ಹೆಚ್ಚಾಡಿರ್ಬೋದಪ್ಪ. ಆ ನಿಂಗೂ ಗೊತ್ತಾಗುತ್ತಲ್ಲ ಅಡ್ದೊಟ್ಟೆದು ಎಷ್ಟು ಸಂಕಟ ಇರ್ತದೆ ಅಂತಂತಂದು. ಏನಾರು ಅಂದಿದ್ರೆ ಬೇಜಾರು ಮಾಡ್ಕೊಬೇಡ ಕಣಪ್ಪ. ಏನು?
ಇಲ್ಲ ಬಿಡತ್ತೆ, ನಿಮ್ಮ ಪರಿಸ್ಥಿತಿ ನನಗೆ ಗೊತ್ತಾಗುತ್ತೆ. ಇಲ್ಲ ಬಿಡು, ಬೇಜಾರೇನಾಗಿಲ್ಲ. ಹಾಂ ಸರಿ, ನಾವು ಹೊರಡ್ತೀವಿ ಹೆಂಗ? ಹಾಂ.
ಸರಿನಪ್ಪ, ಆತಾಗ ಹಂಗಿದ್ರೆ.
ಸರಿನಪ್ಪ, ಆತ್ತಾಗ ಹೊರಡು. ಹಾಂ, ಒಳ್ಳೆ ಸುದ್ದಿ ತಾಂಬರಪ್ಪ. ಹಾಂ, ಹೆಂಗ? ಹಾಂ.
ಹ್ಞೂ ಸರಿ ಮಾಮ, ಆಯಿತು, ಹೋಗ್ತೀನಿ. ಪರಿ, ಹಾಂ ಹೋಗ್ಬರ್ತಾ? ಹಾಂ, ಯೋಚನೆ ಮಾಡಬೇಡ. ಹಾಂ, ಏನ?
ಸರಿ ಆಯ್ತು.
ಅಪ್ಪ, ಇವಾಗ ಒಂದು ಸ್ವಲ್ಪ ಸಮಾಧಾನದಂಗಾಯ್ತು. ಹಾಂ, ಇಷ್ಟೊತ್ತವರೆಗೂ ಎಂಥ ಕತೆ ಆಯ್ತಲ್ಲ ಪರಿ ಮನೇಲಿ. ನಮ್ಮನೇಲಿ ಇದಕ್ಕೂ ಜೋರಾಗೆ ಆಗುತ್ತೆ. ಇನ್ನು ಅಲ್ಲಿನ ಪರಿಸ್ಥಿತಿನ ಹೆಂಗೆ ನಿಭಾಯಿಸೋದು ಏನೋ ನಂಗಂತೂ ಇನ್ನೂ ಗೊತ್ತಾಗ್ತಾ ಇಲ್ಲ. ಹೆಂಗೋ ನಿಭಾಯಿಸ್ತೀನಿ, ಏನು ಮಾಡೋಂಗಿಲ್ಲ. ನೋಡಿ, ಕತೆ ಹೀಗೆ ಮುಂದೋಗ್ತಾ ಇರುತ್ತೆ. ಹಾಗೆ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.